ಬೆಳಗಾವಿಯ ಸರಕಾರಿ ಸರಸ್ವತಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಸಂಸ್ಥೆ ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ಮೂಲಕ ಬೈಲಹೊಂಗಲದ ತಿಗಡಿ ಗ್ರಾಮದಲ್ಲಿ 78 ಸಸಿಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸರಕಾರಿ ಸರಸ್ವತಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಒಂದು ಹಳ್ಳಿಯನ್ನು ಆಯ್ಕೆ ಮಾಡಿಕೊಂಡು ಆ ಹಳ್ಳಿಯಲ್ಲಿ ಪರಿಸರದ ಸ್ವಚ್ಛತೆಯ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿ ಮತ್ತು ಆ ಗ್ರಾಮದಲ್ಲಿ ವಿವಿಧ ಬಗೆಯ ಸಸಿಗಳನ್ನು ನೆಡುವ ಮೂಲಕ ಪರಿಸರದ ಬಗ್ಗೆ ಜಾಗೃತಿ ಅಭಿಯಾನ ನಡೆಸುತ್ತದೆ. ಈ ಹಿನ್ನೆಲೆ ಈ ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತೆಂದು ಕಾಲೇಜಿನ ಆಡಳಿತ ವರ್ಗ ತಿಳಿಸಿದೆ.
ಆಮೇಲೆ ಪ್ರತಿ ವರ್ಷ ನಾನು NSS ಕ್ಯಾಂಪಿಗೆ ಆ ಸರ್ನ ಕರಿತೀನಿ. ಅವ್ರು ಹೇಳಿದ್ರು, ನಮ್ಮ ತಿಗಡಿ ಗ್ರಾಮದಲ್ಲಿ ವೃಕ್ಷಾರೋಪಣ ಕಾರ್ಯಕ್ರಮವನ್ನ ಹೋದ ವರ್ಷ ಇಟ್ಕೊಂಡಿದ್ವಿ, ಈ ವರ್ಷ ಇಟ್ಕೊಳ್ತೀವಿ ಅಂತ ಕೇಳಿದಾಗ ಅವರು ಬಹಳಷ್ಟು ಮನಸ್ಪೂರ್ವಕವಾಗಿ ಹೇಳಿದ್ರು.
ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಲ್ಪನಾ ಡೊಂಕಣ್ಣವರ್, ಪಿಡಿಒ ಗೋಪಾಲ್ ಹುಬ್ಬಳ್ಳಿ, ಪ್ರಾಥಮಿಕ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಮಾರುತಿ ಮದನ್ನವರ್, ಗ್ರಾಮದ ಸ್ವಚ್ಛ ಭಾರತ ಅಭಿಯಾನದ ಮುಂದಾಳತ್ವ ವಹಿಸಿಕೊಂಡಿದ್ದ ಬಸವರಾಜ್ ಬಾಗಲಕೋಟಿ, ತಿಗಡಿ ಗ್ರಾಮದ ಮಾಜಿ ಸೈನಿಕರ ಬಳಗ, ಕನ್ನಡ ಶಾಲೆಯ ಮುಖ್ಯೋಪಾಧ್ಯಾಯರಾದ ವಿಎಸ್ ಹಿರೇಮಠ್ ಹಾಗೂ ಸಹ ಶಿಕ್ಷಕರ ಬಳಗ ಮತ್ತು ಅಪ್ಪಣ್ಣ, ಅನಸೂಯ ಹಿರೇಮಠ್ ಮತ್ತು ಸಹ ಶಿಕ್ಷಕರು ಭಾಗವಹಿಸಿದ್ದರು. Rudrappa Hubballi, 9 Live News, Belagavi.